ಮನೆಯಲ್ಲಿ ವಾಮಾಚಾರ ಆಗಿರುವ ಶಂಕೆ ನಿಮಗಿದ್ದರೆ ಅದನ್ನು ಮೊದಲು ಈಗಿಂದೀಗಲೇ ತೆಗೆದುಹಾಕಬೇಕು. ಇಲ್ಲದಿದ್ದರೆ ಮನೆಯ ವಾತಾವರಣ ಕೆಡಿಸುವುದಲ್ಲದೆ ಮನೆಯಲ್ಲಿರುವ ಸದಸ್ಯರಿಗೆಲ್ಲರಿಗೂ ಅದು ತೊಂದರೆಯನ್ನು ಕೊಡುತ್ತದೆ. ಅಂತಹ ವಾಮಾಚಾರದ ಶಕ್ತಿ, ಮಾಟ ಮಂತ್ರದ ಪ್ರಯೋಗಗಳನ್ನು ಯಾವ ಒಂದು ತಂತ್ರ ಮಾಡುವುದರಿಂದ ತೆಗೆದುಹಾಕಬಹುದು ಮತ್ತು ನಿಮಗೆ ವಾಮಾಚಾರ ಮಾಡಿಸಿದವರು ಯಾರು ಎಂದು ನೀವೇ ತಕ್ಷಣಕ್ಕೆ ತಿಳಿಯಬಹುದು. ಆ ತಂತ್ರ ಯಾವುದು, ಹೇಗೆ ಮಾಡಬೇಕು, ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೂ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ ಮತ್ತು ನಿಮ್ಮ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಯಾರು ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿನಿತ್ಯ ಪ್ರತಿಷ್ಠಾಪಿಸಿ ಪೂಜೆ ಮಾಡುತ್ತಾರೋ ಅವರಿಗೆ ಅದೃಷ್ಟ ಅನ್ನುವುದು ಒಲಿಯುತ್ತೆ. ಮನೆಯಲ್ಲಿ ಸದಾ ಮಹಾಲಕ್ಷ್ಮಿ ಅನ್ನುವಳು ನೆಲೆಸುತ್ತಾಳೆ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರಕ್ಕಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಇನ್ನು ಯಾರ ಮನೆಯಲ್ಲಿ ವಿನಾಕಾರಣವಾಗಿ ಜಗಳಗಳು, ಕದನಗಳು, ವ್ಯಾಪಾರದಲ್ಲಿ ತೊಂದರೆಗಳು, ಇನ್ನು ಇಂಥದ್ದೇ ಅನೇಕ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಅಥವಾ ಮನೆಯ ನೆಮ್ಮದಿ ಹಠಾತ್ತನೆ ಕುಸಿದು ಹೋಗುತ್ತಿದ್ದರೆ ನೆನಪಿನಲ್ಲಿಡಿ, ಇದು ವಾಮಾಚಾರದ ಪ್ರಯೋಗವಾಗಿದೆ ಅನ್ನುವ ಅರ್ಥ. ಇಂತಹ ಪ್ರಯೋಗಗಳಿಂದ ಹೊರಬರಲು ಮನೆಯಲ್ಲಿ ಈ ಪುಟ್ಟ ತಂತ್ರ ಪರಿಹಾರವನ್ನು ಮಾಡಿಕೊಳ್ಳಲೇಬೇಕು. ಆ ತಂತ್ರ ಯಾವುದು ಅಂತ ಹೇಳ್ತೀನಿ. ಮನೆಯಲ್ಲಿರುವಂತಹ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಬಂದು ಮಧ್ಯಭಾಗವಾಗಿ ಅದನ್ನು ಕತ್ತರಿಸಬೇಕು. ಅದಾದ ನಂತರ ಕುಂಕುಮವನ್ನು ಚೆನ್ನಾಗಿ ಎರಡು ಹೋಳಿಗೂ ಹಾಕಬೇಕು. ಆ ಎರಡು ಹೋಳಿನ ಮೇಲೆ ಹಸಿಮೆಣಸಿನಕಾಯಿ ಅಥವಾ ಒಣಮೆಣಸಿನಕಾಯಿಯನ್ನು ಮೇಲೆ ಇಡಬೇಕು. ಇದನ್ನು ತೆಗೆದುಕೊಂಡು ಬಂದು ಹೊಸ್ತಿಲಿನ ಎರಡು ಭಾಗಗಳಲ್ಲೂ ಇಡಬೇಕು. ಹೊಸ್ತಿಲಿನ ಭಾಗದಲ್ಲಿಟ್ಟು ಆ ರಾತ್ರಿ ಪೂರ್ತಿ ನೀವು ಅದನ್ನು ಅಲ್ಲೇ ಬಿಡಬೇಕು. ಯಾವುದಾದರೂ ಅಮಾವಾಸ್ಯೆ ದಿವಸ ಇದನ್ನು ಮಾಡಿದರೆ ತುಂಬ ಒಳ್ಳೆಯ ಪ್ರಯೋಗ ಆಗುತ್ತದೆ ಮತ್ತು ಯಶಸ್ವಿ ಪ್ರಯೋಗವೂ ಕೂಡ ಆಗುತ್ತದೆ. ಆದ್ದರಿಂದ ಅಮಾವಾಸ್ಯೆ ದಿವಸ ಒಂದು ನಿಂಬೆಹಣ್ಣನ್ನು ಕತ್ತರಿಸಿ ಎರಡು ಹೋಳಿಗೂ ಕುಂಕುಮವನ್ನು ಹಾಕಿ ಅದರ ಮೇಲೆ ಎರಡು ಒಣಮೆಣಸಿನಕಾಯಿಗಳನ್ನು ಇಟ್ಟು ಹೊಸ್ತಿಲಿನ ಎರಡು ಭಾಗದಲ್ಲೂ ಇಡಬೇಕು. ಒಂದು ರಾತ್ರಿ ಕಳೆದ ನಂತರ ಮರುದಿನ ಬೆಳಿಗ್ಗೆ ಅದನ್ನು ತೆಗೆದುಕೊಂಡು ಹೋಗಿ ಯಾವುದಾದರೂ ಮರದ ಬುಡದಲ್ಲಿ ಅದನ್ನು ಹೂತು ಹಾಕಿ ಬರಬೇಕು. ಹೀಗೆ ಮಾಡುವುದರಿಂದ ಖಂಡಿತವಾಗಿಯೂ ವಾಮಾಚಾರದ ಪ್ರಯೋಗವಾಗಿದ್ದರೆ ಅದು ನಿಮ್ಮನ್ನು ಬಿಟ್ಟು ಹೋಗುತ್ತದೆ. ಮನೆ ಮನಸ್ಸು ಎಲ್ಲವೂ ಶುದ್ಧವಾಗುತ್ತದೆ. ಒಂದು ವೇಳೆ ಈ ಪ್ರಯೋಗ ಆಗ್ತಾ ಇದ್ದರೂ ನಮಗೆ ಗೊತ್ತಾಗ್ತಾ ಇಲ್ಲ, ಮನೆಯಲ್ಲಿ ವಿನಾಕಾರಣ ಜಗಳಗಳಾಗ್ತಾ ಇದೆ, ತುಂಬ ತೊಂದರೆಗಳಾಗ್ತಾ ಇದೆ, ಹಣಕಾಸಿನ ಸಮಸ್ಯೆ ವಿಪರೀತವಾಗ್ತಾ ಇದೆ, ಸಾಲದ ಸಮಸ್ಯೆ ಆಗ್ತಾ ಇದೆ ಅನ್ನುವವರು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಉಚಿತವಾಗಿ ಮತ್ತು ಶಾಶ್ವತವಾಗಿ ಬಗೆಹರಿಸುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.